Aunty, aunty, oh my god, ಇವ್ರ ಮನೇಲಿ ಎಷ್ಟು ಹೊತ್ತಿಂದ ಕೂಗ್ತಾನೇ ಇದ್ದೀನಿ, ಆದ್ರೆ ಯಾರು ರೆಸ್ಪಾನ್ಸೇ ಮಾಡ್ತಾ ಇಲ್ಲ.
ಛೇ, ಇವತ್ತು ತುಂಬಾ ಬೋರ್ ಹೊಡಿತಾ ಇದೆ. ಏನ್ ಮಾಡೋದಂತಾನೆ ಗೊತ್ತಾಗ್ತಾ ಇಲ್ಲ. ಮನೇಲಿ ಅಮ್ಮನ ಹತ್ರ ಮಾತಾಡಿದ್ವಿ ಅಂದ್ರೆ ಅಷ್ಟೇ, ಬುಕ್ ತೆಗಿ ಓದು ಅಂತಾರೆ. ಲಿಲ್ಲಿ ಮನೆಗೆ ಹೋಗೋಣ, ಏನಾದ್ರೂ ಅವಳ ಹತ್ರ ಮಾತಾಡ್ಬಿಟ್ಟು ಆಟಾಡೋಣ.
ಹೇ you Achu.
ಯಾರದು ನನ್ನನ್ನು ಕರೀತಾ ಇದ್ದಾರೆ? ಇದೆಲ್ಲೋ ಕೇಳ್ದಂಗಿದೆ ಈ ವಾಯ್ಸು. ಹೇ ಜೂಲಿ, ನೀನೇ ಇಲ್ಲಿ ಮಾಡ್ತಾ ಇದೀಯಾ?
Achu, ನೆನ್ನೆ ನಾನು ಪಾನಿಪುರಿ ತಿನ್ನಕ್ಕೆ ನಿಮ್ಮೊಟ್ಟಿಗೆ ಬರುವಾಗ ನನ್ಗೊಂದು ನಾಯಿ ಓಡಿಸ್ತು ಅಂತ ಹೇಳಿದ್ನಲ್ಲ, ಅದು ಇವ್ರ ಮನೆ ನಾಯಿನೇ. ಅದೇ ಅವ್ರ ಹತ್ರ ಬಂದು ಕಂಪ್ಲೀಟ್ ಮಾಡೋಣ ಅಂತ ಬಂದೆ. ಆದ್ರೆ ಅವ್ರು ಯಾರು ರೆಸ್ಪಾನ್ಸೇ ಮಾಡ್ತಾ ಇಲ್ಲ. ತುಂಬಾ ಹೊತ್ತು ಅವರನ್ನ ಕರೆದು ಕರೆದು ನನಗೆ ಸುಸ್ತಾಗ್ಬಿಟ್ಟು ಗೊತ್ತಾ?
ಯಾಕೆ ಕಂಪ್ಲೀಟ್ ಮಾಡಕ್ ಹೋಗ್ತಾ ಇದೀಯಾ? ನೀನು ಏನಾದ್ರೂ ಕಚ್ತಾ ನಾಯಿ?
ಇಲ್ಲ, ಆದ್ರೆ ನನ್ನನ್ನ ಓಡಿಸ್ಕೊಂಬಂತಲ್ಲ, ಅದಕ್ಕೆ ಅವ್ರ ಹತ್ರ ಕಂಪ್ಲೇಂಟ್ ಮಾಡಕ್ಕೆ ಬಂದೆ.
ಮಾಡಕ್ ಬೇರೆ ಕೆಲ್ಸನೇ ಇಲ್ವಾ?
ಹೇ you Achu, ಅದು ನನ್ನನ್ನ ಓಡಿಸ್ಕೊಂಬಂದಾಗೆ ಬೇರೆಯವ್ರು ಯಾರಾದ್ರೂ ಓಡಿಸ್ಕೊಂಬಂದ್ರೆ ಹೆದರ್ಕೊಳ್ತಾರಲ್ಲ, ಅದಕ್ಕೆ ಮೊದ್ಲೇ ಅವ್ರ ಹತ್ರ ಹೇಳೋಣ ಅಂತ ಅಂದ್ಬಿಟ್ಟು ಬಂದಿದ್ದು.
ನೀನ್ ಹೇಳೋದು ಸರಿನೇ.
ಹೇ ಅಚ್ಚು, ಅದೇನದು ಸೌಂಡು?
ಯಾರಿಗ್ ಗೊತ್ತು? ಯಮ್ಮ ಯಪ್ಪ, ನೋಡ್ದ ನಾಯಿ ಬಾಯಿ ಹೆಂಗಿತ್ತು ಅಂತಂದ್ಬಿಟ್ಟು.
ಹಾ, ನನ್ಗೆ ತುಂಬಾ ಹೆದರಿಕೆ ಆಗ್ಬಿಟ್ಟು ಗೊತ್ತಾ?
ನೀನ್ ತಾನೇ ಹೋಗಿ ಕಂಪ್ಲೇಂಟ್ ಮಾಡ್ತೀನಿ ಅಂತ ಅವ್ರ ಮನೆ ಹತ್ರ ಹೋದೆ, ಅದಕ್ಕೆ ಅದು ಓಡ್ಸ್ಕೊಂಬಂತು. ಸುಮ್ನೆ ನಿನ್ ಪಾಡಿಗೆ ನೀನ್ ಇದ್ದಿದ್ರೆ ಈಗ ಅದು ಓಡ್ಸ್ಕೊಂಡ್ ಬರ್ತಾ ಇತ್ತಾ? ಹೆಂಗ್ ಓಡ್ ಬಂದು ಕಾಲೆಲ್ಲ ನೋವಾಗ್ತದೆ ಗೊತ್ತಾ? ಸ್ವಲ್ಪ ಹೊತ್ ಬಿಟ್ಟಿದ್ರೆ ಅಷ್ಟೇ ಮುಗೀತು ನಮ್ಮಿಬ್ರು ಕತೆ. ಇವತ್ ಬೇರೆ ಭಾನುವಾರ, ಅದಕ್ಕೆ ಬೆಳಗಿನ ಬ್ರೇಕ್ಫಾಸ್ಟ್ ಆಗ್ತಾ ಇದ್ವಿ.
ಓ ಮೈ ಗಾಡ್. ಏನಚ್ಚು, ನಮ್ಮ ಮನೆ ಕಡೆನೇ ಬರೋದಿಲ್ಲ ತುಂಬಾ ದಿನದಿಂದ, ಈಗ ಬಂದಿದ್ಯಾ? ಏನ್ ವಿಷಯ?
ಅದು ಅದು ಏನ್ ಹೇಳೋದಂತಾನೆ ಗೊತ್ತಾಗ್ತಾ ಇಲ್ಲ. ಅದು ಅದು
ಏ ಏನಾಯ್ತು, ಯಾಕೆ ಹಿಂಗ್ ಮಾಡ್ತಾ ಇದೀಯಾ ಅಚ್ಚು?
ಅದು ನಿನ್ನ ನೋಡಿ ತುಂಬಾ ದಿನ ಆಯ್ತಾ, ಅದೇ ನಂಗೆ ನಾಚಿಕೆ ಆಗ್ತಾ ಇದೆ. ಅದು ಏನಂತ ಹೇಳಿದ್ರೆ,
ಸಾಕ್ ನೀನ್ ಓವರ್ ಆಕ್ಟಿಂಗು, ಏನಂತ ಹೇಳು.
ಗೊತ್ತಾಯ್ತಲ್ಲ ನಾನು ಆಕ್ಟಿಂಗ್ ಮಾಡ್ತಾ ಇದ್ದೀನಂತ. ನೀನ್ ಮಾತ್ರ ಏನು, ನೀನೇ ನನ್ನ ಮನೆ ಕಡೆ ಬರ್ತೀಯಾ, ನನ್ನ ಹತ್ರ ಮಾತಾಡ್ತೀಯಾ? ಏನಿಲ್ಲ, ನೀನ್ ಪಾಡಿಗಿರ್ತೀಯಾ. ಅವಳೊಬ್ಳಿದಾಳಲ್ಲ ನಿನ್ ಜೊತೆಗೆ ರೇಷ್ಮಾ ಅಂತ, ಅವಳೊಟ್ಟಿಗೆ ತಿರ್ಗಾಡ್ತಾ ಇರ್ತೀಯಾ. ನನ್ನ ಬಗ್ಗೆ ನೀನ್ ಯೋಚನೆ ಮಾಡೋದಿಲ್ಲ. ಬಂದ್ಬಿಟ್ ನಂಗೆ ನನಗೆ ಓವರ್ ಆಕ್ಟಿಂಗ್ ಅಂತ ಅಂದ್ಬಿಟ್ಟು.
ಆ ಸರಿ ಸರಿ, ಅದೆಲ್ಲ ಬಿಡು. ಏನಂತ ಹೇಳಚ್ಚು, ಬಹಳ ದಿನ ಆಯ್ತು, ಮತ್ತೆ ಯಾಕೆ ಜಗಳ ಮಾಡ್ಕೊಳ್ಳೋದು?
ಸರಿ. ಏನ್ ಗೊತ್ತಾ, ತುಂಬಾ ಬೋರ್ ಆಗ್ತಾ ಇದೆ ಲಿಲ್ಲಿ, ಏನಾದ್ರೂ ಮಾಡೋಣ ಅಂತ ಬಂದೆ, ಏನ್ ಮಾಡೋದಂತ ಗೊತ್ತಾಗ್ತಾನೆ ಇಲ್ಲ. ನಾವು ಆಟಾಡ್ ಸಾಮಾನು ಆಟಾಡೋಣ?
ಆಟ ಸಾಮಾನ? ಸರಿ ಆಟಾಡೋಣ. ಆದ್ರೆ ರೇಷ್ಮನ್ನು ಕರಿತೀನಿ.
ರೇಷ್ಮಾ ರೇಷ್ಮಾ ರೇಷ್ಮಾ, ಯಾವಾಗ ನೋಡಿದ್ರು ಈ ರೇಷ್ಮಾ ಪುರಾಣ ಅಂತೂ ಮುಗಿಯೋದೇ ಇಲ್ಲ.
ಅವಳ ಆಟಾಡಕ್ ನೀನ್ ಕರೀಲಿಲ್ಲ ಅಂದ್ರೆ ನಾನು ಬರೋದಿಲ್ಲ, ನಾವಿಬ್ರೇ ಆಟ ಆಡ್ಕೊಳ್ತೀವಿ.
ಅಯ್ಯೋ, ನನ್ನ ಫ್ರೆಂಡ್ನ ಹೆಂಗ್ ಚೇಂಜ್ ಮಾಡಿಟ್ಟಿದ್ದಾಳೆ ರೇಷ್ಮಾ. ಮೊದ್ಲೆಲ್ಲ ಲಿಲ್ಲಿ ನಾನಿಲ್ಲ ಅಂದ್ರೆ ಅವಳೊಬ್ಳೊಬ್ಳೆ ಯಾವಾಗ್ಲೂ ಇರೋದೇ ಇಲ್ಲ, ಯಾವಾಗ್ಲೂ ನನ್ನೊಟ್ಟಿಗೆನೇ ಇರ್ತಾ ಇದ್ಲು. ಈಗ ಯಾವಾಗ ನೋಡಿದ್ರು ಬಾಯ್ ತೆಗ್ದ್ರೆ ಸಾಕು ರೇಷ್ಮಾ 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 ಅಂತಾನೇ ಇರ್ತಾಳೆ. ಇರ್ಲಿ, ಒಂದಲ್ಲ ಒಂದಿನ ಮಾಡ್ತೀನಿ, ಇಬ್ರಿಗೂ ಸೇರಿಸಿ ಮಾಡ್ತೀನಿ. ಅದ್ಯಾಕಂಗ್ ಮುಖ ನಿಟ್ಕೊಂಡಿದ್ಯಾ? ಸರಿ, ಅವಳನ್ನು ಕರಿ, ಆಟಾಡೋಣ.
ಓಕೆ.
ಏನ್ ನೋಡ್ತಾ ಇದೀಯ ಲಿಲ್ಲಿ?
ಅವಳೇ ರೇಷ್ಮಕ್ ಫೋನ್ ಮಾಡಿ ಎಷ್ಟೊತ್ತಾಯ್ತು, ಇನ್ನೂ ಬರ್ಲಿಲ್ಲ, ಅವಳನ್ನೇ ನೋಡ್ತಾ ಇದ್ದೀನಿ.
ಓ ಹೌದಾ?
ಹೌದು.
ಅಲ್ಲಿ ನೋಡಲಿ, ನಿನ್ ಜೋಡಿ ಹಕ್ಕಿ ಬಂದ್ಬಿಡ್ತು.
ಈ ಕ್ಯಾಲ್ ಇಲ್ಲಿ ಈಗ ಬೇಗ ಬಾ ಅಂತ ಫೋನ್ ಮಾಡಿ ಕರ್ದೆ. ಅದು ನಾವೆಲ್ಲ ಸೇರ್ಕೊಂಡು ಆಟಾಡೋಣ ಅಂತ ಅಚ್ಚು ಹೇಳಿದ್ಲಾ, ಅದಕ್ಕೆ ಕರ್ದೆ. ಏನ್ ಆಟಾಡೋದು ಹೇಳಚ್ಚು, ಏನ್ ಆಟಾಡೋದು ಅಂತಂದ್ಬಿಟ್ಟು?
ಅದಾ, ಆಟಾಡ್ ಸಾಮಾನ್ ಆಟಾಡೋಣ ಅಂತ ಹೇಳ್ದೆ.
ಏನ್ ಆಟಾಡ್ ಸಾಮಾನು?
ಆಟಾಡ್ ಸಾಮಾನ್ ಅಂದ್ರೆ ಏನಂತ ಗೊತ್ತಿಲ್ವಾ? ಅಡ್ಗೆ ಮಾಡ್ಕೊಂಡು ಆಟಾಡೋಣ ಆಯ್ತಾ?
ಓಕೆ, ನಾನ್ ಮಾತ್ರ ಅಂಗಡಿ ಇಡ್ತೀನಿ, ನನ್ನ ಹತ್ರ ಬಂದು ಎಲ್ರೂ ಸಾಮಾನ್ ತಕೊಳ್ಳಿ. ಏನಚ್ಚು, ಸರಿನಾ?
ಆಯ್ತು.
ಸರಿ, ಹಂಗಂದ್ರೆ ಅಡ್ಗೆ ಮಾಡಕ್ ಸಾಮಾನ್ ತರಣ್ವಾ? ಈ ಕ್ಯಾ ಹೇ ಹೇ, ಇದು ಅಂಗಡಿಯಲ್ಲಿ ಒಂದು ವ್ಯಾಪಾರನೂ ಇಲ್ಲ ಏನೂ ಇಲ್ಲ. ಬೆಳಿಗ್ ಬೆಳಿಗ್ಗೆ ಆಗಿ ಒಂದು ಜನನೂ ಬರ್ತಾ ಇಲ್ಲ ವ್ಯಾಪಾರಕ್ಕೆ.
ಲಿಲ್ಲಿ,
ಹೇಳಚ್ಚು.
ನೀನ್ ಏನ್ ಅಡ್ಗೆ ಮಾಡ್ತೀಯಾ?
ಹೇ ಅಚ್ಚು, ನೀನು ಲಿಲ್ಲಿ ಅಚ್ಚು ಅಂತೆಲ್ಲ ಕರಿಬೇಡಿ ಆಯ್ತಾ? ಹೋಗಿ ಬನ್ನಿ ಅಂತ ಕರೀರಿ. ನೀವೊಂದ್ ಮನೆಯವರು, ನಾವೊಂದ್ ಮನೆಯವರು, ಹಂಗೆ ನಾವು ಅಡ್ಗೆ ಮಾಡೋಣ.
ಅದು ಚೆನ್ನಾಗಿರುತ್ತೆ. ಆಯ್ತು. ಲಿಲ್ಲಿ ಅವರೇ, ಲಿಲ್ಲಿ ಅವರೇ, ನೀವೇನ್ ಇವತ್ತು ಅಡ್ಗೆ ಮಾಡ್ತೀರಾ?
ಅಚ್ಚು ಅವರೇ, ನಾನಿವತ್ತು ಪಾಯಸ ಮಾಡೋಣ ಅಂತ ಇದ್ದೀನಿ.
ಓ ಹೌದಾ? ಹಂಗಂದ್ರೆ ನೀವು ಮಾಡಿದ್ರೆ ನನ್ಗೊಂಚೂರು ಕೊಡ್ತೀರಾ?
ಆಯ್ತು ಅಚ್ಚು ಅವರೇ. ನೀವೇನ್ ಅಡ್ಗೆ ಮಾಡ್ತಾ ಇದ್ದೀರಾ?
ನಾನಿವತ್ತು ವೆಜಿಟೇಬಲ್ ಬಿರಿಯಾನಿ ಮಾಡೋಣ ಅಂತ ಇದ್ದೀನಿ.
ಹೋ ಮೈ ಗಾಡ್ ಅಚ್ಚು, ವೆಜಿಟೇಬಲ್ ಬಿರಿಯಾನಿ ಅಂದ್ರೆ ನನಗೆ ತುಂಬಾ ಇಷ್ಟ ಆಯ್ತಾ? ನನಗೂ ಒಂಚೂರು ಕೊಡ್ತೀಯಾ?
ನಾನು ಕೊಡ್ತೀನಿ, ನೀನ್ ಬಂದು ನಮ್ಮನೇಲಿ ಟೇಸ್ಟ್ ಮಾಡು ಫಸ್ಟ್, ಆಯ್ತಾ?
ಓಕೆ.
ಸರಿ ಸರಿ, ನಿಮ್ಮ ಹತ್ರ ಮಾತಾಡ್ತಾ ಇದ್ರೆ ನನಗೆ ಟೈಮೇ ಇಲ್ಲ. ನಾನು ಅಂಗಡಿಗೆ ಹೋಗ್ಬಿಟ್ಟು ಬರ್ತೀನಿ, ಸ್ವಲ್ಪ ತರಕಾರಿ ಎಲ್ಲ ತರಬೇಕು.
ಸರಿ ಸರಿ, ನಾನು ಅಂಗಡಿಗೆ ಹೋಗಕ್ಕಿದೆ, ನೀವು ಹೋಗ್ಬಿಟ್ಟು ಬನ್ನಿ. ಅರೆ, ಯಾರಾದ್ರೂ ಬೇಗ ಬನ್ನಿ ಅಂಗಡಿಗೆ.
ಬಂದೆ ತಡಿ.
ಅಕ್ಕ ಚೆನ್ನಾಗಿದ್ದೀರಾ?
ಅಕ್ಕ ಅಂತೆಲ್ಲ ಕರಿಬೇಡ, ನೋಡ್ ಮತ್ತೆ.
ಏ ಅಚ್ಚು, ದೊಡ್ಡೋರು ಹಿಂಗೆ ತಾನೇ ಮಾತಾಡ್ಕೊಳ್ಳೋದು, ಯಾಕೆ ನೀನು ಕೋಪ ಮಾಡ್ಕೊಳ್ತೀಯಾ?
ಓ ಹೌದಲ್ಲ, ನನ್ಗೆ ಅತ್ತಲೆಗೆ ಹೋಗ್ಲಿಲ್ಲ. ಸರಿ ಸರಿ, ನೀನ್ ಇನ್ನೊಂದ್ಸಲ ಕೇಳು.
ಹಾ ಚೆನ್ನಾಗಿದ್ದೀರಾ? ಎಲ್ಗೋಗಿದ್ರಿ? ಊರಿಗೆ ಹೋಗಿದ್ರಾ? ತುಂಬಾ ದಿನ ಆಯ್ತು ಕಾಣ್ತಾನೆ ಇಲ್ಲ.
ಹೌದೌದು, ನನ್ಗೆ ತುಂಬಾ ಬೋರ್ ಆಗ್ತಾ ಇತ್ತಾ, ಅದಕ್ಕೆ ಫಾರಿನ್ ವರ್ಗೂ ಹೋಗ್ ಬಂದೆ.
ಅಚ್ಚು, ನೀನ್ ತುಂಬಾ ಓವರ್ ಆಗಿ ಹೇಳ್ತೀಯ.
ಏ ಹುಚ್ಚಿ, ಆಟ ಆಡೋದಕ್ಕೆ ಸುಮ್ ಸುಮ್ನೆ ತಾನೆ? ನಾನು ಏನ್ ಹೇಳಿದ್ರೆ ನಿಂಗೇನು?
ಓ ಆಯ್ತಾಯ್ತು, ಸರಿ ಸರಿ. ಫಾರಿನ್ ಅಲ್ಲಿ ಯಾರಿದ್ದಾರೆ ಅಚ್ಚು?
ನಮ್ ನೆಂಟ್ರೆಲ್ಲ ಫಾರಿನ್ ಅಲ್ಲೇ ಇರೋದು. ನಾನು ಅವಾಗ ಅವಾಗ ಹೋಗ್ಬಿಟ್ಟು ಬರ್ತೀನಪ್ಪ.
ಹೌದಾ, ಸರಿ ಸರಿ. ಈಗ ನಿಮ್ಗೆ ಏನ್ಗೆ ಬೇಕಂತ ಹೇಳಿ, ಅಂಗಡಿಗೆ ಬಂದು ಸುಮ್ಮನೆ ಕುತ್ಕೊಂಡಿದ್ದೀರಾ?
ನಂಗೆ ವೆಜಿಟೇಬಲ್ ಬಿರಿಯಾನಿ ಮಾಡೋದಕ್ಕೆ ಸ್ವಲ್ಪ ವೆಜಿಟೇಬಲ್ ಎಲ್ಲ ಬೇಕು.
ಹೌದಾ, ತಡೀರಿ ಕೊಡ್ತೀನಿ, ತಗೊಳ್ರಿ.
ಇದ್ರಲ್ಲಿರೋ ಟೊಮೆಟೊ ಚೆನ್ನಾಗೇ ಇಲ್ಲ, ಬೇರೆ ಟೊಮೆಟೊ ಕೊಡಿ.
ಓ, ಅದು ಚೆನ್ನಾಗಿಲ್ಲ, ಸರಿ ಇಲ್ಲಿ ಕೊಡಿ, ಇಲ್ಲಿ ನಾನು ಬ್ಯಾರೇದ್ ಕೊಡ್ತೀನಿ. ಇದು ಚೆನ್ನಾಗೈತೆ?
ಇದು ಚೆನ್ನಾಗಿದೆ. ಸರಿ ಸರಿ, ಎಷ್ಟಾಯ್ತು?
300 ರೂಪಾಯಿ ಆಯ್ತು.
ಓ, ಏನಕ್ಕ ಇಷ್ಟು ರೇಟ್ ಹೇಳ್ತಾ ಇದ್ದೀರಾ? ಸ್ವಲ್ಪ ಕಡಿಮೆ ಮಾಡಿ.
ಸರಿ, ನೀವು ತಾನೇ ಗೊತ್ತಿರೋರಲ್ಲ, ಒಂದ್ 10 ರೂಪಾಯಿ ಕಡಿಮೆ ಕೊಡಿ.
ಸರಿ ಸರಿ, ಕೊಡ್ತೀನಿ, ತಗೊಳ್ರಿ, ನಾನು ಬರ್ತೀನಿ.
ಜೂಲಿ ಅವರೇ. ಏನ್ ಹೇಳಿ? ಜೂಲಿ ಅವರೇ, ಸ್ವಲ್ಪ ಮನೆ ನೋಡ್ಕೊಳ್ಳಿ, ನಾನು ಅಂಗಡಿವರೆಗೆ ಹೋಗ್ಬಿಟ್ಟು ಬರ್ತೀನಿ. ಆಯ್ತಾಯ್ತು, ನೀವು ಹೋಗ್ಬಿಟ್ಟು ಬನ್ನಿ.
ಅವಕ್ಕ ಕೊಟ್ಟಿರೋ ತರಕಾರಿ ಎಲ್ಲ ಸ್ವಲ್ಪ ಕೆಟ್ಟೋಗ್ಬಿಟ್ಟಿದೆ. ನಾನು ಇದನ್ನ ವಾಪಸ್ ಕೊಟ್ಬಿಟ್ಟು ದುಡ್ಡು ತಗೊಬೇಕು.
ಬನ್ನಿ ಬನ್ನಿ. ಏನು ಇನ್ನು ತರಕಾರಿ ಬೇಕಾ?
ಇನ್ನು ತರಕಾರಿನಾ? ಈ ಏರಿಯಾದಲ್ಲಿ ನಿಮ್ಮ ಅಂಗಡಿನೇ ಪರವಾಗಿಲ್ಲ ಅಂತ ಅಂದ್ಬಿಟ್ಟು ನಿಮ್ಮ ಹತ್ರ ಬಂದ ತರಕಾರಿ ತಗೊಂಡ್ರೆ ನೀವು ಚೆನ್ನಾಗಿ ತರಕಾರಿ ಕೊಟ್ಟಿದ್ದೀರಾ ನೋಡಿ, ಎಲ್ಲ ಕೆಟ್ಟೋಗಿದೆ, ಹಾಳಾಗ್ಬಿಟ್ಟಿರೋಂಥ ತರಕಾರಿ ಎಲ್ಲ ತೆಗೆದು ನನ್ನ ತಲೆಯಲ್ಲಿ ಕಟ್ಟಿದ್ದೀರಾ.
ಅರೆ ಅಚ್ಚುದು ಅಕ್ಕ, ಯಾಕೆ ಹಿಂಗ್ ಹೇಳ್ತೀರಾ ಸುಳ್ಳು? ಒಳ್ಳೆ ತರಕಾರಿ ಇದೆ, ಫ್ರೆಶ್ ಐತೆ ಎಲ್ಲ, ನೀವೇನ್ ಹಿಂಗ್ ಹೇಳ್ತಾ ಇದ್ದೀರಾ? ಟೊಮಾಟೊ ಕೆಟ್ಟೋಗಿದೆ ಅಂದಿದ್ದಕ್ಕೆ ಬ್ಯಾರೆದ್ ಕೊಡ್ಲಿಲ್ವಾ ನಾನು?
ಏನ್ ನೀವು ಬೇರೆ ಕೊಟ್ಟಿದ್ದು? ಅದನ್ನು ಚೆನ್ನಾಗಿಲ್ಲ ನೋಡಿ ಬೇಕಾದ್ರೆ.
ಏ ಕ್ಯಾ ಹೇ ಏ ಅಚ್ಚಾ ಹೇ. ಲಿಲ್ಲಿ ಅಕ್ಕ, ನೀವೇ ಹೇಳಿ, ಇದು ಎಷ್ಟು ಚೆನ್ನಾಗೇ ಐತಲ್ಲ ತರಕಾರಿ, ಅವ್ರು ಹೇಳ್ತಾ ಇರೋದೆಲ್ಲ ಸುಳ್ಳು ತಾನೇ? ಅಚ್ಚು, ಹೌದಚ್ಚು, ಇದು ಚೆನ್ನಾಗಿದೆಯಲ್ಲ ತರಕಾರಿ, ಯಾಕೆ ಕೆಟ್ಟೋಗಿದೆ ಅಂತ ಹೇಳ್ತಾ ಇದೀಯಾ?
ಇಲ್ಲ ಇಲ್ಲ, ಇದೆಲ್ಲ ಕೆಟ್ಟೋಗಿದೆ. ನಾನು ಹೆಂಗೆ ವೆಜಿಟೇಬಲ್ ಬಿರಿಯಾನಿ ಮಾಡೋದು ಇಂಥ ತರಕಾರಿ ಎಲ್ಲ ಹಾಕಿ?
ಅರೆ ಏ ಕ್ಯಾ ಹೇ ಅಕ್ಕ, ನೀವು ನಿಮ್ದು ದುಡ್ಡು ಐತಲ್ಲ, ನಾನು ನಿಮ್ಗೆ ರಿಟರ್ನ್ಗೆ ಕೊಡ್ತೀನಿ ಆಯ್ತಾ? ನೀವು ಇಲ್ಲಿ ಎಲ್ಲಾದ್ರೂ ಬೇರೆ ಅಂಗಡಿ ಇತ್ತು ಅಂದ್ರೆ ಅಲ್ಲಿ ಹೋಗಿ ತರಕಾರಿ ತಗೊಳ್ಳಿ ಆಯ್ತಾ?